Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹೋದ ವ್ಲಾಗಲ್ಲಿ ಗಣೇಶ ಕುಂದಿರ್ಸಿರೋ ಅಂಥದ್ದು ವಿಡಿಯೋ ಹಾಕಿರಲಿಲ್ಲ. ಇದು ವಿಡಿಯೋ ಸಿಕ್ತು, ಇದು ಈಗ ಹಾಕಿದ್ದೀನಿ. ನಾನು ಹೋಗೋಕ್ಕಾಗಿರಲಿಲ್ಲ, ನಾನು ಹೋಗೋಂಗಿರಲಿಲ್ಲಲ್ಲ, ಅದರಿಂದ ನಾನು ಹೋಗಲಿಲ್ಲ. ಹಾಗೆ ಕಿರಣ್, ಹರ್ಷಿತಾ, ಲಕ್ಷ್ಮಣ ನಮ್ಮ ಮನೆಯವರು ಮಾತ್ರ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದರು. ನಾನು ಪ್ರಸಾದ ಏನೂ ಕೊಡೋಂಗಿರಲಿಲ್ಲ, ಅದಕ್ಕೋಸ್ಕರ ಅವರೇ ಹೋಗಿ ಕೈ ಮುಗಿದ್ಬಿಟ್ಟು ಬಂದರು. ನಾನು ಮತ್ತೆ ಮೂರನೇ ದಿನದಿಂದ ನಾನು ಪ್ರಸಾದ ಕೊಟ್ಟೆ. 5 ದಿನ ಕುಂದ್ರಿಸ್ತಾರೆ, ವರ್ಷ ಅಷ್ಟೇ 5 ದಿನ ಕುಂದ್ರಿಸ್ತಾರೆ. ಚೆನ್ನಾಗಿರುತ್ತೆ. ಒಂದೊಂದು ದಿನವೇ ಒಂದೊಂದು ಮನೇಲಿ ಪ್ರಸಾದ, ಒಬ್ಬೊಬ್ಬರು ಮನೆಯಲ್ಲೇ ಪ್ರಸಾದಗಳು, ಅವ್ರವ್ರಿಗೆ ತಿಳಿದಂಥ ಪ್ರಸಾದಗಳು ಸಾಯಂಕಾಲ ಬೆಳಗ್ಗೆ ಈ ಥರ ಪ್ರಸಾದಗಳೆಲ್ಲ ತಂದು ಕೊಡ್ತಾರೆ. ಚೆನ್ನಾಗಿರುತ್ತೆ. ಇಲ್ಲಿ ಪೂಜೆ ಮಾಡ್ತಿರೋ ಅಂಥವ್ರು ಐನರು, ಅಂದರೆ ಬ್ರಾಹ್ಮಣ್ಸ್, ಅವರೇ ಪೂಜೆ ಮಾಡ್ತಾ ಇರೋದು. ಅವ್ರ ಮನೆ ಮುಂದೆಯೇ ಇದು ಕುಂದಿರ್ಸಿರೋ ಅಂಥದ್ದು, ನಮ್ಮ ಮನೆ ಪಕ್ಕದಲ್ಲೇ. ನೀವು ನೋಡ್ತೀರ ಹೋಗ್ತಾ ಹೋಗ್ತಾ ಇಲ್ಲ ಆಗಲಿ ಎಲ್ಲಿ ಕುಂದ್ರಿಸಿರೋದು ಅಂತ. ಬೆಳಗ್ಗೆನೇ ಕುಂದ್ರಿಸ್ಬೇಕಾಗಿತ್ತು, ಮಳೆ ಬೇರೆ ಬಂದುಬಿಡ್ತು, ಅದರಿಂದ ಕುಂದ್ರಿಸೋದಕ್ಕಾಗಲಿಲ್ಲ, ನೈಟ್ ಆಗಿಬಿಡ್ತು. ಈಗ ಸಾಯಂಕಾಲ ಆಗಲಿ 6:30 7 ಗಂಟೆ ಟೈಮಲ್ಲಿ ಕುಂದ್ರಿಸಿದ್ದಾರೆ. ಇದು ಮತ್ತು 5ನೇ ದಿನದ ವ್ಲಾಗು. ನಾನು ಮತ್ತೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗೋಕ್ಕಾಗಲಿಲ್ವಲ್ಲ, ಅದರಿಂದ ನಾನು ಏನೂ ವ್ಲಾಗ್ ಮಾಡಿಲ್ಲ. ಇದು 5ನೇ ದಿನದ ವ್ಲಾಗು. ಇದು ವಿಸರ್ಜನೆ ಮಾಡ್ತಾರಲ್ವ ಗಣೇಶನ, ಅವತ್ತಿನ ವ್ಲಾಗ್ ಇದು. ಇದು ನಾವು ಅಲ್ಲಿ ಇನ್ನು ವಿಸರ್ಜನೆ ಮಾಡೋವಂಥ ಅಲ್ಲಿಗೆ ಹೋಗಬೇಕು ದೇವಸ್ಥಾನದ ಹತ್ರ, ಅದಕ್ಕೆ ಹೊರಟಿದ್ದೀವಿ. ಇದು ಸೀರೆ ಎಲ್ಲ ಒಂದೇ ಥರದಲ್ಲೆಲ್ಲ ತೊಗೊಂಡಿದ್ದೀವಿ ಅಂತ ಹೇಳಿದ್ನಲ್ಲ ನಾನು, ಹೋದ ವ್ಲಾಗಲ್ಲೆಲ್ಲ ಹೇಳಿದ್ನಲ್ಲ, ಎಲ್ಲ ಒಂದೇ ಥರದಲ್ವಾಗ ಇದು ಸೀರೆ ತೊಗೊಂಡಿದ್ದೀವಿ ಅಂತ. ಇದೇ ಸೀರೆ. ಚಂದು ಹಾಗೆ ಹರ್ಷಿತ್, ಸಾರಿ ಕೀರ್ತಿ ಬಂದಿದ್ದಾರೆ. ಕೀರ್ತಿ ಮಗನೂ ಬಂದಿದ್ದಾರೆ ವಿಸರ್ಜನೆಗೆ. ಚೆನ್ನಾಗಿರುತ್ತೆ ಇಲ್ಲಿ ವಿಸರ್ಜನೆ ಮಾಡೋದಕ್ಕೆಲ್ಲ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಮ್ಮ ಮನೆಯವ್ರು ಹೋಗಿದ್ದರು, ಕೀರ್ತಿನ ಮಗನ ನೋಡೋಕ್ಕೋಸ್ಕರ ಹೋಗಿದ್ದರು, ಹಾಗೆ ಕರ್ಕೊಬಂದರು ಕೀರ್ತಿನ, ಕೀರ್ತಿ ಮಗನ ಹಾಗೆ ಚಂದುನ ಕರ್ಕೊಬಂದರು. ಕೀರ್ತಿ ಮನೆಯವರು ಬಂದರು, ಅಣ್ಣ ಬಂದಿದ್ದರು, ಮಧ್ಯಾಹ್ನನೇ ಬಂದಿದ್ದರು, ದುರ್ಗಕ್ಕೆ ಹೋಗಿದ್ರು ಕೆಲಸ ಇದೆ ಅಂತ. ಮತ್ತೆ ಬಂದರು ಸಂಜೆ. ಬಂದುಬಿಟ್ಟು ಮಗನ ಹತ್ರ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಅವರು ಊರಿಗೆ ಹೋದರು. ಅವರು ವಿಸರ್ಜನೆ ಮಾಡೋವರೆಗೂ ಇರಲಿಲ್ಲ, ಟೈಮ್ ಇಲ್ಲ, ನನಗೆ ಕೆಲಸ ಇದೆ, ನಾನು ಹೋಗಬೇಕು ಅಂತ. ಅಣ್ಣ ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಊರಿಗೆ ಹೋದರು. ನಾವು ಇನ್ನು ರೆಡಿ ಆದ್ವಿ. ನನ್ನ ಸ್ಯಾರಿ ಹೇಗಿದೆ ಅಂತ ಹೇಳಿ, ತುಂಬಾ ಚೆನ್ನಾಗಿತ್ತು. ಕಲರಂತೂ ಎಲ್ಲರೂ ಅದೇ ಎಂದಿದ್ದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ. ಇದು ಸ್ಯಾರಿ ಕುಚ್ಚು ನಾನೇ ಕಟ್ಕೊಂಡಿದ್ದು.
ಸಿಂಪಲ್ಲಾಗಿ ನಾನೇ ಕಟ್ಕೊಳ್ತೀನಿ ಈಗೆಲ್ಲ. ನಾನು ಯಾರಿಗೂ ಸ್ಯಾರಿ ಕೊಡೋಕೆ ಹೋಗಲ್ಲ ಕುಚ್ಚು ಕಟ್ಟೋದಕ್ಕೆ. ಮನೆಯಲ್ಲೇ ನಾನೇ ಈಗ ಕಟ್ಟೋದಕ್ಕೆ ಕಲ್ತ್ಕೊಂಡಿದ್ದೀನಿ. ಈಗ ಮನೇಲಿ ನಾನೇ ಕಟ್ಕೊಳ್ತಾ ಇದ್ದೀನಿ. ಈ ಸ್ಯಾರಿಯಲ್ಲಿ ಬ್ಲೌಸು ನಾನು ಸ್ಟಿಚ್ ಮಾಡಿಸ್ಲಿಲ್ಲ, ಬೇರೆ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡಿಸ್ಕೊಂಡೆ. ಯಾಕಂದರೆ ನೆರಿಗೆ ಭಾಳ ಬರಲ್ಲ ಅಂತ ನಾನು ಅದರಿಂದ ಈ ಥರ ಶೈನಿಂಗ್ ಬ್ಲೌಸ್ ಬರುತ್ತಲ್ಲ, ಬಟ್ಟೆ ತೊಗೊಂಡ್ಬಿಟ್ಟು ಸ್ಟಿಚ್ ಮಾಡಿಸ್ಕೊಂಡೆ. ಎಲ್ಲರೂ ಅದರಲ್ಲೇ ಸ್ಟಿಚ್ ಮಾಡಿಸ್ಕೊಳೋ ಅಂಥವ್ರು ಮಾಡಿಸ್ಕೊಂಡಿದ್ದಾರೆ. ನನಗೆ ಬೇಡ, ನೆರಿಗೆ ಭಾಳ ಇದ್ರೇ ಚೆನ್ನಾಗಿರೋದು ಅಂತ ನಾನು ಅದರಲ್ಲೇ ಸ್ಟಿಚ್ ಮಾಡ್ಸೋಕೆ ಹೋಗಲಿಲ್ಲ. ಹಾಗೆ ಕೀರ್ತಿ ರೀಲ್ಸ್ ಮಾಡೋಣ ಅಂತ ಒಂದು ಸಲ ಒಂದು ಕ್ಲಿಪ್ಪಿಂಗ್ ತೆಗೆದ್ಲು. ಹೇಗಿದೆ ಇದು ಅಂತ ಹೇಳಿ. ಈಗೆಲ್ಲರೂ ರೆಡಿಯಾಗಿದ್ದೀವಿ. ಕೀರ್ತಿ ಹಾಗೆ ಹರ್ಷಿತಾ, ಹರ್ಷಿತಾ, ಚಂದು ಮೂವರು ಒಂದೇ ಡ್ರೆಸ್, ಒಂದೇ ಥರ ಟಾಪು. ನನ್ನ ಬರ್ತಡೇಗೆ ತೊಗೊಂಡಿದ್ವಲ್ಲ, ಕೀರ್ತಿದು ಕೀರ್ತಿ ಹಾಕ್ಕೊಂಡಿದ್ದಾಳೆ, ಹಾಗೆ ಹರ್ಷಿತಾದು ಹರ್ಷಿತಾ ಹಾಕ್ಕೊಂಡಿದ್ದಾಳೆ. ಚಂದುದು ಇರಲಿಲ್ಲ, ನಂದು ಇತ್ತಲ್ವ ಅದು ಹಾಕ್ಕೊಂಡಿದ್ದಾರೆ. ಹಾಗೆ ನಮ್ಮ ಮನೆಯವರು ಹಾಗೆ ಕೀರ್ತಿ ಮಗ ಲಕ್ಷ್ಮಣ ಅವ್ರು ಮೂವರು ಒಂದೇ ಥರದ ಬಟ್ಟೆನ ಹಾಕ್ಕೊಂಡಿದ್ದಾರೆ, ಒಂದೇ ಕಲರಲ್ಲೇ. ಈಗ ಅವರು ರೆಡಿ ಆಗ್ತಾಯಿದ್ರು. ನಾನು ಬಂದುಬಿಟ್ಟು ದೇವಸ್ಥಾನಕ್ಕೆ ಹಣ್ಣು ಕಾಯಿ ಕೊಡೋಣ ಅಂತ ಬಂದೆ. ಮತ್ತು ಜನ ಆದಂಗೆಲ್ಲ ಚೆನ್ನಾಗಿರಲ್ಲ ಅಂತ ಬಂದೆ. ನೋಡಿ ಈ ಥರ ಇದೆ ನಮ್ಮ ಗಣೇಶ, ಗೌರಿ ಗಣೇಶ. ನಿಮ್ಮರಲ್ಲೆಲ್ಲ ಯಾವ ಥರ ಇಟ್ರಿ, ಯಾವ ಥರ ಮಾಡಿದ್ರಿ ಅಂತ ಹೇಳಿ ನನಗೆ. ಪ್ರಸಾದ ಅದೇ ನಾನು ಹೇಳಿದ್ನಲ್ಲ, ಪೂಜೆ ಮಾಡ್ತಿದ್ರಲ್ಲ ಬ್ರಾಹ್ಮಣ್ಸ್, ಅವರು ಪ್ರಸಾದ ಮಾಡಿಸಿದ್ರು, ನಾವೂ ಮಾಡಿಸಿದ್ವಿ. ಅವರು ಪಲಾವು, ಮೊಸರು ಬಜ್ಜಿ ಪಲಾವು ಮಾಡಿದರು, ಹಾಗೆ ಜಿಲೇಬಿ ತರಿಸಿದ್ರು. ನಾವು ಕೇಸರಿ ಭಾತ್ ಮಾಡಿಸಿದ್ವಿ. ವಾರ ಡೈಲಿ ಒಂದೊಂದು ಪ್ರಸಾದ ಇರುತ್ತೆ. ಲಾಸ್ಟ್ನೇ ದಿನ ಮಾತ್ರ ನಾವು ಕೇಸರಿ ಭಾತೇ ಮಾಡಿಸೋದು. ಈಗ ಲಕ್ಷ್ಮಣ ಅಪ್ಪನ ಆಡಿಸ್ತಾಯಿದ್ರು, ಇವರು ಸೆಲ್ಫಿಗಳು ತೊಗೊಳ್ತಾಯಿದ್ರು. ಹಾಗೆ ನಮ್ಮ ಮನೆಯವರು ಅವರು ಮ್ಯಾಚಿಂಗ್ ಹಾಕ್ಕೊಂಡಿದ್ರು, ತಾತ ಮೊಮ್ಮಗ ಹಾಗೆ ಅಪ್ಪ ಮೂವರು ಮ್ಯಾಚಿಂಗಲ್ಲಿದ್ದರು. ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿದೆ, ಅದಕ್ಕೆ ಹೋಗ್ಬಿಟ್ಟು ಲುಂಗಿ ಶರ್ಟು ಹಾಕ್ಕೊಬಂದರು. ಒಂದೆರಡು ಫೋಟೋ ತೊಗೊಂಡು ನಾನು ಹರ್ಷಿತಾ ಅವರು ಮೂವರು ಒಂದು ಫೋಟೋ ಸೆಲ್ಫಿಗಳು ತೊಗೊಳ್ತಾಯಿದ್ರು. ಒಂದೇ ಥರದ ಜಡೆ ಹಾಕ್ಕೊಂಡಿದ್ದಾರೆ, ಹೂವನ್ನು ಒಂದೇ ಥರನೇ ಮುಡ್ಕೊಂಡಿದ್ದಾರೆ, ಬಳೆ ಒಂದೇ ಥರ ಹಾಕ್ಕೊಂಡಿದ್ದಾರೆ. ಅವರೆಲ್ಲ ಮ್ಯಾಚಿಂಗ್ ಮ್ಯಾಚಿಂಗಲ್ಲೇ ಇದ್ದಾರೆ. ನೋಡಿ ಎಲ್ಲ ಇನ್ನು ವಿಸರ್ಜನೆ ಮಾಡೋ ಟೈಮಲ್ಲಿ, ಪೂಜೆ ಮಾಡಬೇಕಾದ್ರೆ ಟೈಮಲ್ಲಿ ಮಳೆ ಬಂತು, ಮತ್ತೆ ಶುರುವಾಯಿತು. ವರ್ಷವೂ ಇದೇ ಥರನೇ ಇರುತ್ತೆ, ಮಳೆ ಬರ್ತಾನೆ ಇರುತ್ತೆ. ಈಗ ಪೂಜೆ ಎಲ್ಲ ಮುಗಿಸ್ಬೇಕು. ಆ ಟೈಮಲ್ಲಿ ಮಳೆ ಶುರುವಾಯಿತು. ಇನ್ನು ಸ್ವಲ್ಪ ಹೊತ್ತು ಮಳೆ ನೋಡಿಬಿಟ್ಟು ಮತ್ತೆ ಪೂಜೆ ಶುರು ಮಾಡ್ಕೊಳ್ಳೋಣ ಅಂತ ನಾನಿಲ್ಲಿ ಅಡುಗೆ ಏನೇನು ಮಾಡಿದ್ದಾರೆ ಅಂತ ವೀಡಿಯೋ ಮಾಡೋಣ ಅಂತ ಬಂದೆ. ಅವರೇ ನನಗೆ ಹೆಲ್ಪ್ ಮಾಡಿದ್ರು, ಇದು ತೊಗೊಳ್ಳಿ ವೀಡಿಯೋ, ಇದು ತೊಗೊಳ್ಳಿ ವೀಡಿಯೋ ಅಂತ. ಇದು ಮೊಸರು ಬಜ್ಜಿ, ಇದು ಕೇಸರಿ ಭಾತು, ನಾನು ಹೇಳಿದ್ನಲ್ಲ ನಾವೇ ಮಾಡಿಸಿದ್ದು ಅಂತ. ಅದು ಪಲಾವ್ ಅವರು ಬ್ರಾಹ್ಮಣ್ಸ್ ಮಾಡಿಸಿದ್ರು. ಹಾಗೆ ಜಿಲಾಬಿನೂ ತರಿಸಿದ್ರು ಈ ಸರಿ. ನಾವು ಐಟಮ್ಸ್ ಎಲ್ಲ ತಂದು ಅವ್ರಿಗೆ ಕೊಡ್ತೀವಿ, ಅವರೇ ಮಾಡ್ತಾರೆ. ಅವರು ಬ್ರಾಹ್ಮಣ್ಸ್ ಅಲ್ವಾ, ಅವರು ಎಲ್ಲ ನೀಟಾಗಿ ಇರುತ್ತೆ ಅಂತ ಅವರೇ ಎಲ್ಲ ಮಾಡ್ತಾರಲ್ಲ ಈಗ ಪ್ರಸಾದ, ಅದರಿಂದ ಮಾಡ್ತಾರೆ ಅಂತ ಅಲ್ಲೇ ಕೊಟ್ಬಿಡ್ತೀವಿ. ಎಲ್ಲ ಅವರೇ ರೆಡಿ ಮಾಡಿದರು, ಎಲ್ಲ ಐಟಮ್ಸ್ ಎಲ್ಲ ತಂದು ಕೊಟ್ಟಿದ್ವಿ. ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಹಂಚ್ಬೇಕಷ್ಟೆ. ಈಗೆಲ್ಲ ಜನ ಎಲ್ಲ ಬಂದರು, ಟ್ಯಾಕ್ಟ್ರಿನೂ ಬಂತು, ಇನ್ನು ದೇವ್ರನ್ನ ಎತ್ತಬೇಕು. ನೋಡಿ ಎಲ್ಲ ಬಂದರು, ಈ ಒಂದೇ ಸ್ಯಾರಿಯಲ್ಲಿರೋರೆಲ್ಲ ಬಂದರು. ಜನ ಬರ್ತಾನೆ ಇದ್ದರು. ನೋಡಿ ಲಕ್ಷ್ಮಣ್ದು ಈ ಕಲರು ಇದು, ಅವರು ಫೋಟೋ ಎಲ್ಲ ತೊಗೊಂಡಿರೋದು ಮೂವರು. ಎಲ್ಲ ಟ್ಯಾಕ್ಟ್ರಿಯಲ್ಲಿ ತೊಗೊಂಡೋಗೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೆಣ್ಮಕ್ಳೆಲ್ಲ ಬಂದಿದ್ದಾರೆ ನೋಡಿ. ಇವ್ರು ಮೂವರು ಒಂದೇ ಡ್ರೆಸ್ಸು, ಒಂದೇ ಥರ ಶಾಲು ಎಲ್ಲರೂ. ಹೋದ ವರ್ಷ ಕೀರ್ತಿ ವಿಸರ್ಜನೆ ಮಾಡೋ ಟೈಮಲ್ಲಿ ಪ್ರೆಗ್ನೆಂಟ್ ಇದ್ಲು, ಈ ಸರಿ ಪಾಪು ಹುಟ್ಟಿದೆ. ಇಲ್ಲೆಲ್ಲ ಒಂದು ಸ್ವಲ್ಪ ಲೇಡೀಸ್ ಕೂತ್ಕೊಂಡಿದ್ದಾರೆ, ಹೊರಗಡೆ ಎಲ್ಲ ಕೂತಿದ್ದಾರೆ. ಎಲ್ಲ ಬಂದರು ಒಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಎಲ್ಲರೂ ಬರೋ ಅಂತಾರೆಲ್ಲ ಬಂದರು. ಹಾಗೆ ನಮ್ಮ ಭಾವ ಅವರೂ ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ದರು ಮನೆಯಿಂದನೇ. ಈಗ ಎಲ್ಲ ಬಂದಿದ್ದಾರೆ ಎಲ್ಲರೂ. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಇದು ಮೆಮೊರೇಬಲ್ ಇರಲಿ ಅಂತ ಎಲ್ಲ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ನನಗೆ ಸಪೋರ್ಟಿವ್ ಆಗೇ ಇದ್ದರು, ಚೆನ್ನಾಗಿದೆ ಇದು ಮಾಡ್ಕೋ ವಿಡಿಯೋ, ಇದು ತೆಗಿ ವಿಡಿಯೋ, ಚೆನ್ನಾಗಿರುತ್ತೆ ಅಂತ ಎಲ್ಲ ಸಪೋರ್ಟಿವ್ ಆಗೇ ಇದ್ದರು. ಈಗೆಲ್ಲ ಪೂಜೆ ಇದೆಲ್ಲ ಪೂರೈಸ್ಕೊಂಡ್ಬಿಟ್ಟು ಮಂಗಳಾರತಿ ಎಲ್ಲ ಮುಗಿಸ್ಕೊಳ್ಬೇಕಾಗಿತ್ತು. ಯಾರೋ ಬರಬೇಕಂತ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ಬಳೆನೂ ಎಲ್ಲರೂ ಮ್ಯಾಚಿಂಗ್ ಹಾಕ್ಕೊಂಡಿದ್ರು. ನಾನು ಅಕ್ಷತೆ ಹಾಗೆ ಹೂವು, ಮಂಗಳಾರತಿ ಆದಮೇಲೆ ಅಕ್ಷತೆ ಹೂವು ಹಾಕಬೇಕಲ್ಲ, ಅದಕ್ಕೆ ಎಲ್ಲರಿಗೂ ಅಕ್ಷತೆ ಹೂವು ಕೊಡ್ತಾಯಿದ್ದೀನಿ. ಇಲ್ಲಿ ನಾವು ಮಾಡಬೇಕು ನೀವು ಮಾಡಬೇಕು ಅನ್ನೋದೇನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಮಾಡ್ತಾರೆ. ಇಲ್ಲಿ ಚೆನ್ನಾಗಿರುತ್ತೆ. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊಳ್ತೀವಿ ಅನ್ನೋ ಯಾರೂ ಇಲ್ಲ, ಒಬ್ರಿಗೊಬ್ರು ಚೆನ್ನಾಗೇ ಇರುತ್ತೆ. ಈ ಥರನೇ ಮಾಡಿದರೆ ತುಂಬ ಚೆನ್ನಾಗಿರುತ್ತಲ್ಲ ಎಲ್ಲ ಊರಲ್ಲಿಯೂ.
ಎಲ್ಲ ಇಲ್ಲಿ ಒಟ್ಟಿನಲ್ಲಿ ನಮ್ಮ ಗೇಟಲ್ಲಿರೋ ಮನೆಯಲ್ಲೆಲ್ಲ ಒಂದು 50 ಮನೆ ಇದೆ. ಆ ಮನೆಯಿಂದ ಎಲ್ಲರ ಮನೆಯಿಂದ ಸೇರಿ ಗಣೇಶ ಕೂರಿಸ್ತಾರೆ. ಅದರಿಂದ ಎಲ್ಲರೂ ಒಗ್ಗಟ್ಟಾಗೆ ಮಾಡ್ತೀವಿ. ಲಾಸ್ಟಲ್ಲಿ ಡ್ಯಾನ್ಸು ಎಲ್ಲ ತುಂಬ ಚೆನ್ನಾಗಿದೆ, ಕುಣಿತ ಎಲ್ಲನೂ ನೋಡ್ತಾ ಹೋಗಿ ಹೇಗಿದೆ ಅಂತ. ತುಂಬ ಎಂಜಾಯಾಗೇ ಇರುತ್ತೆ. ತುಂಬ ಖುಷಿಯಾಗಿ ಕಳಿಸ್ಕೊಡ್ತೀವಿ ಗಣೇಶನ್ನ. ಅವ್ರವ್ರಿಗೆ ಯಾವತ್ತು ತಿಳಿಯುತ್ತೆ ಆವತ್ತು ಪ್ರಸಾದಗಳೆಲ್ಲ 5 ದಿನದೊಳಗೆ ಎಲ್ಲರೂ ತೊಗೊಬಂದು ಕೊಡೋರೆಲ್ಲ ಕೊಡ್ತಾರೆ. ತುಂಬ ಚೆನ್ನಾಗೇ ನಡೆಯುತ್ತೆ. ಒಬ್ಬೊಬ್ಬರೇ ಒಂದೊಂದು ಕೆಲಸ, ನಿನ್ನ ಕೆಲಸ ನಮ್ಮ ಕೆಲಸ ಅನ್ನೋದು ಏನೂ ಇಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗೇ ಇರುತ್ತೆ. ಇದೆಲ್ಲ ಪೂರೈಸಿದ ಮೇಲೆ ಪ್ರಸಾದ ಎಲ್ಲ ಕೊಟ್ಟು ಈಗ ಗಣೇಶನಿಗೆಲ್ಲ ಅಕ್ಷತೆ ಹಾಗೆ ಹೂವು ಹಾಕ್ಬಿಟ್ಟು ಪ್ರಸಾದ ಮಂಗಳಾರತಿ ತೊಗೊಂಡ್ರು. ಮಂಗಳಾರತಿ ತೊಗೊಂಡಾದ್ಮೇಲೆ ಪಂಚಾಮೃತ ನೋಡಿ, ಅಕ್ಕ ತಂಗಿಯರು ಮೂವರು ಒಂದೇ ಥರನೇ ಇದ್ದಾರೆ. ನಮ್ಮ ಪಾಪು ನೋಡಿ, ನಮ್ಮ ಅಪ್ಪುಗಂತೂ ತುಂಬಾ ಖುಷಿ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಬಿಟ್ಟ. ರಾತ್ರಿ 10-11 ಗಂಟೆವರೆಗೂ ಇಲ್ಲೆಲ್ಲ ಗಣೇಶನ ಊರು ಮೆರವಣಿಗೆ ಮಾಡೋವರೆಗೂ ಅವನು ಎದ್ದೇ ಇದ್ದ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇದ್ದ. ಎಲ್ಲರ ಜೊತೆಗೂ ಎತ್ಕೊಂಡು ಎಲ್ಲರೂ ಕುಣಿಸೋರೆ ಭಾಳ ಜನ ಇದ್ದರು. ಈಗ ಪೂಜೆ ಎಲ್ಲ ಮುಗೀತು. ಈಗ ಪ್ರಸಾದ ತಗೊಳ್ಳೋರೆಲ್ಲ ಬರ್ತಿದ್ದಾರೆ. ಈಗ ನಾನು ಪ್ಲೇಟ್ಸ್ ತೆಗ್ದುಕೊಡ್ತಿದ್ದೆ. ಹಾಗೆ ಲಕ್ಷ್ಮಣ ಕೇಸರಿ ಭಾತ್ ಬಡಿಸ್ತಿದ್ರು, ನಮ್ಮ ಮನೆಯವ್ರು ಪಲಾವು, ಆ ಕಡೆ ನಮ್ಮ ಅಣ್ಣ ಅವರು ಮೊಸರು ಬಜ್ಜಿ, ನಮ್ಮ ಬಾಬಾ ಹಾಗೆ ನಮ್ಮ ಅಕ್ಕನೂ ಅವರು ಒಂದೊಂದು ಪ್ರಸಾದ ಅವರು ಹಂಚ್ತಾಯಿದ್ರು. ಒಬ್ಬೊಬ್ಬರೇ ಒಂದೊಂದು ಮಾಡ್ತಾಯಿದ್ರು. ಎಲ್ಲ ಪೂರೈಸ್ಕೊಬಿಟ್ಟು ನಾವೆಲ್ಲ ಒಂದೇ ಥರದ ಸ್ಯಾರಿಗಳು 11 ಜನ ತೊಗೊಂಡಿದ್ವಿ. 11 ಜನದಲ್ಲಿ ಅದರಲ್ಲಿ 3 ಜನ ಮಾತ್ರ ಬರಲಿಲ್ಲ. ಇನ್ನು ಉಳ್ಕೆದವರೆಲ್ಲ ಬಂದು ಫೋಟೋಸ್ ತಗೊಂಡು ಚೆನ್ನಾಗಿದೆ, ನಮಗೂ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸ್ಯಾರಿ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿದರು. ಲೈಟ್ ಬೆಳಕಿಗೂ ಸ್ಯಾರಿಗೂ ತುಂಬಾ ಚೆನ್ನಾಗಿತ್ತು. ಕೊನೆವರೆಗೂ ಉಟ್ಕೊಂಡಿದ್ವಿ ನಾವು. ಇದೇ ಸ್ಯಾರಿಯಲ್ಲೇ ನಾವು ಹಾಗೆ ಡ್ಯಾನ್ಸ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ಎಲ್ಲ ಫೋಟೋಸ್ ಎಲ್ಲ ತಗೊಂಡು ನೋಡಿ ಈ ಥರ 8 ಜನನೂ ಉಟ್ಕೊಂಡಿದ್ದೀವಿ. ಇನ್ನು ಉಳ್ಕೆದವರೆಲ್ಲ ಬರಲಿಲ್ಲ.
ಎಲ್ಲ ಮ್ಯಾಚಿಂಗಲ್ಲಿ ಗ್ರೀನ್ ಕಲರಲ್ಲಿ, ಗೋಲ್ಡ್ ಕಲರ್ಗೆ ಗ್ರೀನ್ ಕಲರ್ ಚೆನ್ನಾಗಿರುತ್ತೆ ಅಂತ ಬಳೆ, ಕೈ ತುಂಬ ಬಳೆ ಉಟ್ಕೊಂಡಿದ್ವಿ. ಇವರು ಇಲ್ಲಿ ನಮ್ಮ ಪಕ್ಕದ ಮನೆಯಲ್ಲೇ ತುಂಬ ಕ್ಲೋಸಾಗಿರ್ತಾರೆ. ನಮ್ಗೆ ಯಾವುದಕ್ಕಾಗಲಿ ಎಲ್ಪಾಗಿ ತುಂಬ ಚೆನ್ನಾಗಿರ್ತಾರೆ. ಅವರೀಗ ಇಲ್ಲ ಬಾಲೆನಹಳ್ಳಿಯಲ್ಲಿ, ಅವರು ದುರ್ಗದಲ್ಲಿದ್ದಾರೆ, ಚಿತ್ರದುರ್ಗದಲ್ಲಿ. ಇವರೆಲ್ಲ ಬಾಯ್ಸ್. ಗಣೇಶ ಹಬ್ಬ ನಾವೆಲ್ಲ ಗರ್ಲ್ಸ್ ಎಲ್ಲ ಫೋಟೋ ತೊಗೊಂಡ್ವಿ, ಇವಾಗೆಲ್ಲ ಬಾಯ್ಸ್ ತಗೊಳ್ತಾ ಇದ್ದಾರೆ. ಇದೆಲ್ಲ ಮುಗಿದ್ಮೇಲೆ ಈಗ ಊಟ ಎಲ್ಲ ಮುಗೀತು. ಎಲ್ಲ ಮುಗಿದ್ಮೇಲೆ ಈಗ ಆಗಲೇ 8 ಗಂಟೆ ಆಗಿದೆ. ಹಾಂ, 8 ಇಲ್ಲ, 7 ಗಂಟೆ ಏನೋ ಆಗಿದೆ. ಆ ಟೈಮಲ್ಲಿ ಇನ್ನು ಗಣೇಶನ ಎತ್ತಬೇಕಂತ ತೆಂಗಿನಕಾಯಿ ಹೊಡಿತಾ ಇದ್ದಾರೆ. ಯಾವುದೇ ವಿಘ್ನಗಳಿಲ್ಲದೆ ಚೆನ್ನಾಗಿ ಪೂರೈಸಲಿ ಅಂತ ಅಂದ್ಕೊಂಡು ಉಳಿಸ್ಬಿಟ್ಟು ತೆಂಗಿನಕಾಯಿ ಹೊಡೆದು ಎತ್ತುತ್ತಿದ್ದಾರೆ ಗಣೇಶನ. ದೊಡ್ಡದೇ ತಂದಿದ್ರು ಈ ಸರಿ ಗಣೇಶ. ಹೋದ ಸರಿನೂ ಲಾಗ್ ಮಾಡಿದ್ದೆ, ಏನು ಮಾಡ್ತೀನಿ, ನನಗೆ ಫೋನು ಬ್ಲ್ಯಾಕ್ ಆಗಿಬಿಡ್ತು. ಅದರಿಂದ ನನಗೆ ಹೋದ ಸರಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಹಾಕೋದಕ್ಕಾಗಲಿಲ್ಲ. ಗಣೇಶನ ಎತ್ಬಿಟ್ಟು ಈಗ ಟ್ಯಾಕ್ಟ್ರಿಯಲ್ಲಿ ಕುಂದ್ರಿಸ್ತಾ ಇದ್ದಾರೆ ನೋಡಿ. ಎಲ್ಲ ಒಗ್ಗಟ್ಟಾಗೆ ಮಾಡ್ತಾಯಿದ್ದಾರೆ. ಈಗ ಅವರೆಲ್ಲ ಎತ್ಕೊಂಬಂದರು. ನಮ್ಮ ಮನೆಯವರು ಪುಟ್ಟ ಗಣೇಶ, ಹರ್ಷಿತಾ ಪುಟ್ಟ ಗೌರಮ್ಮನ ಎತ್ಕೊಂಡು ಅವರು ಬರ್ತಾಯಿದ್ದಾರೆ. ಗೌರಮ್ಮನಿಗೆ ಬ್ಲೌಸ್ ಬಿಟ್ಟು ಕೆಳಗೆ ಬಿದ್ದಿತ್ತಲ್ವ, ಅವರು ಅದೇ ಹೇಳ್ತಿದ್ನಲ್ವ ನಮ್ಮ ಪಕ್ಕದ ಮನೆಯಲ್ಲಿ ಅಮ್ಮ ಥರ ಅಂತ, ಅವರು ಚೆನ್ನಾಗಿಡ್ತಾಯಿದ್ರು. ಅದು ಬ್ಲೌಸ್ ಬಿಟ್ಟು ಬಂದಲೇ ನಮ್ಮ ಮನೆಯಿಂದನೇ ಕೊಟ್ಟಿದ್ದೀನಿ ನಾನು. ಅದು ಒಳ್ಳೆಯದಂತೆ ಗೌರಮ್ಮನಿಂದ ಬಂದಿರೋಂಥ ಬ್ಲೌಸ್ ಬಿಟ್ಟು ನಾವು ಯೂಸ್ ಮಾಡ್ಕೊಳ್ಳೋಕ್ಕೆ. ಅದರಿಂದ ನಾವು ನಮ್ಮ ಮನೆಯಿಂದನೇ ಕೊಟ್ಟಿದ್ದೀನಿ. ಈಗ ನೋಡಿ ನಮ್ಮ ಪಾಪು ಯಾವ ಥರ ಮಾಡ್ತಿದ್ದಾನೆ. ಇವರೆಲ್ಲ ಪಕ್ಕದ ಮನೆಯಲ್ಲಿ ಇರೋ ಅಂತಾರೆ, ನಮ್ಮ ಏರಿಯಲ್ಲಿ ಇರೋವಂಥವ್ರು. ಇವರು ನಮ್ಮ ಸಬ್ಸ್ಕ್ರೈಬರು, ನಮ್ಮ ಚಾನಲೆಲ್ಲ ನೋಡ್ತಿರ್ತಾರೆ. ಎಲ್ಲದಕ್ಕೂ ಅಕ್ಕ ಈ ಥರ ಮಾಡಿ, ಈ ಥರ ಮಾಡಿ ಅಂತ ಇವರು ಸಪೋರ್ಟ್ ಮಾಡ್ತಿರ್ತಾರೆ. ನಮ್ಮ ಅಪ್ಪು ಆಗಲೇ ಹಾಡು ಹಾಕಿದಾರಂತ ಕುಣಿತಾ ಇದ್ದ. ಇಲ್ಲೊಂದು ಪಾಪು, ಅದೇ ನಾನು ಹೇಳ್ತಿದ್ನಲ್ಲ, ಹೊನ್ನೂರ್ಗೆ ಹೋಗಿದ್ದ ಲಾಗ್ ಹಾಕಿದ್ನಲ್ಲ ಆ ಮನೆ ಹುಡುಗ, ಅವನು ಡ್ಯಾನ್ಸ್ ಆಡ್ತಾಯಿದ್ದ. ಇಲ್ಲೆಲ್ಲ ನಾವು ಈ ಟ್ಯಾಕ್ಟ್ರಿ ಲೈಟೆಲ್ಲ ಬೆಳಕು ಬೀಳ್ತಿತ್ತಲ್ಲ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಈ ಕಡೆ ಒಂದು ನಿಂತ್ಕೊಂಡು ಲೇಡೀಸ್ ಎಲ್ಲ ಫೋಟೋ ತೆಗೆಸ್ಕೊಂಡ್ವಿ. ನಾ ವೀಡಿಯೋ ಮಾಡ್ತಾ ಇದ್ನಲ್ಲ, ಆ ಹುಡುಗ ನೋಡಿಬಿಟ್ಟು ಇಲ್ಲಿ ವೀಡಿಯೋ ಮಾಡ್ತಿದ್ದೀಯ ಅಕ್ಕ ಅಂತ ನಗ್ತಾಯಿದ್ರು. ಈಗ ಹೂವಿನಾರ ಹರಾಜು ಹಾಕ್ತಾಯಿದ್ದಾರೆ. ಈ ಹೂವಿನಾರ ಹರಾಜು ಹಾಕ್ಬಿಟ್ರೆ ನೆಕ್ಸ್ಟು ಗಣೇಶನ ಹಬ್ಬ ಟೈಮಲ್ಲಿ ದುಡ್ಡಾಗುತ್ತೆ ಅಂತ ಈಗ ಹರಾಜು ಹಾಕ್ತಿದ್ದಾರೆ. ಈ ಥರ ಎಲ್ಲ ನಿಮ್ಮೂರಲ್ಲೂ ಮಾಡ್ತಾರಾ ಹೇಗೆ ಅಂತ ಹೇಳಿ.
ತಗೊಂಡ್ರು ಎಲ್ಲ, ತಗೊಳ್ಳೋ ಅಂತಾರೆಲ್ಲ ಎಷ್ಟೆಷ್ಟು ಬರುತ್ತೋ ಅಷ್ಟು ತಗೊಂಡ್ರು. ಇದು ನಮ್ಮ ಭಾವ ಕೂಗಿದ್ರು, ಅವ್ರು ತಗೊಳ್ತಾ ಇದ್ದಾರೆ. ನಮ್ಮ ಭಾವ ಅಂದರೆ ನಮ್ಮ ಮನೆಯವ್ರು ಇದ್ದಾರಲ್ಲ ಅಣ್ಣ. ಈಗ ಅವ್ರಿಗೆ ಬರ್ತಾಯಿದೆ ನೋಡಿ ಹೂವಿನ ಹಾರ. ನೋಡಿ ನಮ್ಮ ಭಾವನೆ ತಗೊಳ್ತಾ ಇದ್ದಾರೆ. ಈ ಥರ ಹರಾಜು ಹಾಕ್ತಾರೆ. ಹರಾಜಾಗಿ ಎಲ್ಲ ಮುಗಿಸಿದ ಮೇಲೆ ಈಗ ಇನ್ನು ಮುಗೀತು ಎಲ್ಲ. ಈಗ ಪಟಾಕಿ ಇಟ್ಬಿಟ್ಟು ಮುಂದೆ ಹಾಡು ಹಾಕ್ಕೊಂಡು ಹೋಗೋದೆ. ಮುಂದೆ ಡೈರೆಕ್ಟಾಗಿ ಇಡ್ಬೋದಾಗಿತ್ತು, ಹಾಡು ಹಾಕಿದ್ರಲ್ವ, ಅದಾದಮೇಲೆ ಕಾಪಿರೈಟ್ ಬರುತ್ತಂತ ನಾನು ಇಡೋಕ್ಕೆ ಹೋಗಲಿಲ್ಲ. ಈಗ ನೋಡಿ 101 ಇದು ಪಟಾಕಿ ಅಂತಾರಲ್ವ, ಅದು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ. ಹೇಗಿದೆ ಅಂತ ಹೇಳಿ ನನಗೆ. ನಾವು ಡ್ಯಾನ್ಸ್ ಮಾಡಿರೋವಂಥದ್ದು ಇದರಲ್ಲೆಲ್ಲ ತುಂಬ ಚೆನ್ನಾಗಿದೆ ವಿಡಿಯೋಸ್. ಎಲ್ಲರೂ ಗಂಡು ಮಕ್ಕಳು ಹೆಣ್ಮಕ್ಳು ಅನ್ನೋ ಭೇದ ಭಾವ ಇಲ್ಲ, ಎಲ್ಲರೂ ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗಿ ಅವ್ರವ್ರಿಗೆ ಇಷ್ಟ ಬಂದಂಗೆ ಡ್ಯಾನ್ಸ್ ಮಾಡಿದರು. ಇದರಲ್ಲಿ ನಾನು ಮಾಡಿದ್ದೀನಿ ಡ್ಯಾನ್ಸು. ನಾನು ಹೇಳೋದೇನಿದೆ, ಚೆನ್ನಾಗಿದೆ, ನೋಡ್ತಾ ಇರಿ ಇದು ಹೇಗಿದೆ ಅಂತ ವಿಡಿಯೋ. ವರ್ಷ ವರ್ಷಕ್ಕಿಂತ ತುಂಬ ಚೆನ್ನಾಗೇ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅಡ್ಜಸ್ಟ್ಮೆಂಟಾಗಿ ಒಬ್ರಿಗೊಬ್ರು ಚೆನ್ನಾಗಿ ಮಾಡ್ತಾರೆ. ಯಾವುದೇ ಜಗಳ ಆಗಲಿ ಏನೇ ತೊಂದರೆ ಇಲ್ಲ, ತುಂಬ ಚೆನ್ನಾಗೇ ಇರುತ್ತೆ. DJ ಆ ಥರ ಏನೂ ತರಿಸಲ್ಲ. ಸ್ಪೀಕರ್ಗಳು ಅದು ಹೋದ ಸಲ ಕೊಡಿಸಿದ್ರು ಯಾರೋ ಒಬ್ಬರು. ಅದೇ ನಾನು ಹೇಳಿದ್ನಲ್ಲ, ಈಗ ಇಲ್ಲೂ ವೀಡಿಯೋ ಮಾಡ್ತಿದ್ದೀಯ ಅಕ್ಕ ಅಂತ ಅವ್ರು ಕೊಡಿಸಿದ್ರು. ಅದೇ ಸ್ಪೀಕರಲ್ಲೇ ಈ ಸರಿನೂ ಹಾಡು ಹಾಕ್ತಾಯಿರೋದು. DJ ಆ ಥರ ಏನೂ ತರ್ಸೋದಕ್ಕೆ ಹೋಗಲ್ಲ. ಈಗ ನೋಡಿ ನಮ್ಮ ಪಾಪುಗೂ ಕುಂಕುಮ ಇಟ್ಬಿಟ್ಟಿದ್ದಾರೆ, ನಾಮ ಇಟ್ಬಿಟ್ಟಿದ್ದಾರೆ. ತುಂಬ ಖುಷಿ ಅವನಿಗೆ ಈ ಥರ ಹಾಡುಗಳು ಕುಣಿಯೋದು ತುಂಬಾ ಇಷ್ಟ ಅವನಿಗೆ.
ಲಕ್ಷ್ಮಣ್ ಕುಣಿತಾ ಇದ್ನ, ಈಗ ಅವನು ಕೈ ಎತ್ಕೊಂಡು ಕುಣಿತಾ ಇದ್ದಾನೆ. ತುಂಬಾ ಖುಷಿಯಾಗಿದ್ದ ಅವನು. ಅವನಿಗೆ ತುಂಬಾ ಇಷ್ಟ ಆಗಿದೆ ನೋಡಿ ಯಾವ ಥರ ಇದೆ. ಈಗೆಲ್ಲ ನಾವು ಹೆಣ್ಮಕ್ಳು ಇಲ್ಲಿ ಕುಣಿತಾ ಇದ್ದೀವಿ, ಮುಂದೆ ಎಲ್ಲ ಗಂಡು ಮಕ್ಕಳು ಕುಣಿತಾ ಇದ್ದಾರೆ, ನಾವು ಹಿಂದೆ ಈ ಕಡೆ ಕುಣಿತಾ ಇದ್ದೀವಿ. ಈಗ ಒಬ್ಬೊಬ್ಬರು ಲೇಡೀಸು ನಾನು ಇಲ್ಲ ನಾನು ಆಡಲ್ಲ ಅಂತ ಹೇಳ್ತಿದ್ರಲ್ಲ, ಅಂಥವ್ರನ್ನೆಲ್ಲ ಎಳೀತಾ ಇದ್ವಿ, ಬರ್ರಿ ಆಡಿರಿ ಆಡಿರಿ ಅಂತ. ಹುಡುಗಿ ಬರ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕರೆದ್ವಿ, ಆದರೂ ಬರಲಿಲ್ಲ. ನಮಗೆ ಅಷ್ಟೊಂದು ಫಾಸ್ಟಾಗಿ ಆಡೋದಕ್ಕೆ ಬರಲ್ಲ. ಇವರಿಬ್ಬರು, ಈ ಹುಡುಗಿ ಇದ್ದಾಳಲ್ಲ ಪಿಂಕ್ ಕಲರ್ ಟಿ ಶರ್ಟು, ಆ ಹುಡುಗಿ ಅವರಮ್ಮ ಮುಂದೆ ಇರೋರು, ಅವರೆಲ್ಲ ತುಂಬಾ ಜೋರಾಗಿ ಆಡ್ತಾಯಿದ್ರು. ಹಾಗೆ ಹರ್ಷಿತಾನೂ ಆಡ್ತಾಯಿದ್ಲು. ಹರ್ಷಿತಾ ಇರೋವರೆಗೂ 5 ದಿನವೂ ತುಂಬ ಎಂಜಾಯ್ ಮಾಡಿಬಿಟ್ಲು, ತುಂಬ ಖುಷಿಯಾಗಿ ಆಡಿಬಿಟ್ಲು. ನಾನು ಎಲ್ಲರನ್ನೂ ಆಡ್ರಿ ಆಡ್ರಿ ಅಂತ ಕರಿತಾ ಇದ್ದೆ, ಆದರೂ ಆಡ್ತಿರ್ಲಿಲ್ಲ. ಹಾಗೆ ಆಡೋ ಅಂಥವ್ರನ್ನೆಲ್ಲ ಕರ್ಕೊಬಂದು ಆಡಿಸ್ತಾ ಇದ್ದೆ. ನಾನು ಒಂದೆರಡು ಸ್ಟೆಪ್ ಹಾಕ್ತಾಯಿದ್ದೆ. ತುಂಬ ದಿನಗಳಾಗಿತ್ತು ಡ್ಯಾನ್ಸ್ಗಳು ಮಾಡಿ, ಆದ್ದರಿಂದ ನಾವು ನಮ್ಮ ಇದು ನಾವು ಮಾಡಲೇಬೇಕು. ಯಾವಾಗ ನಾವು ಟೈಮ್ ಸ್ಪೆಂಡ್ ಮಾಡೋದಿಲ್ಲ. ಟೈಮ್ ಸ್ಪೆಂಡ್ ಮಾಡಬೇಕಾದ್ರೆ ಮಾಡಬೇಕು, ದುಃಖದಲ್ಲಿರಬೇಕಾದ್ರೆ ದುಃಖದಲ್ಲಿರಬೇಕು, ಖುಷಿಯಾಗಿರ್ಬೇಕಾದ್ರೆ ಖುಷಿಯಾಗಿರಬೇಕು, ಅಷ್ಟೇ ಅಲ್ವಾ ಇರೋದು. ನಾವು ಎಲ್ಲ ಒಂದೇ ಥರ ಸ್ಯಾರಿ ಎಲ್ಲ ಉಟ್ಕೊಂಡಿದ್ವಲ್ಲ, ನಾವೆಲ್ಲ ಕುಣಿತಾ ಇದ್ವಿ. ಸ್ವಲ್ಪ ಜನ ಹಿಂದೆ ಸರ್ಕೊಳ್ತಾಯಿದ್ರು, ಸ್ವಲ್ಪ ಜನ ಕುಣಿತಾಯಿದ್ರು. ಅಂದರೆ ಬಿಡ್ದಂಗೆ ಕುಣಿತಾ ಇದ್ದಿದ್ದಂದರೆ ಅವರು ಇಬ್ಬರೇ ತುಂಬ ಜೋಶಾಗಿ ಕುಣಿತಾಯಿದ್ರು. ಚೆನ್ನಾಗಿತ್ತು. ಲಾಸ್ಟ್ವರೆಗೂ ತುಂಬ ಎಂಜಾಯ್ ಮಾಡಿಕೊಂಡೇ ಕುಣಿದ್ವಿ, ತುಂಬ ಜೋಶಾಗೇ ಇತ್ತು. ಹೇಗೆ ನಿಮಗೆ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಹೇಗಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೇ ತುಂಬ ಜನನೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ತುಂಬ ಸಪೋರ್ಟಿವ್ ಆಗಿರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟೆಲ್ಲ ನನಗೂ ಸಪೋರ್ಟ್ ಚೆನ್ನಾಗಿರುತ್ತೆ. ನಮ್ಮ ಕೀರ್ತಿನೂ ಡ್ಯಾನ್ಸ್ ಮಾಡಿದಾಳೆ, ಲಾಸ್ಟಲ್ಲೆಲ್ಲ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ.
ನಾನು ಅಲ್ಲಿ ಮಾತಾಡ್ತಾ ನಿಂತಿದ್ರೆ ನೀನು ಡ್ಯಾನ್ಸ್ ಮಾಡು ಬಾ ಅಂತ ನಾನು ಹರ್ಷಿತಾ ಎಲ್ಲ ಹೇಳ್ಕೊಬಂದರು. ಅವರಷ್ಟು ಸ್ಪೀಡಾಗಿ ನನಗೆ ಮಾಡೋದಕ್ಕೆ ಬರಬೇಕಲ್ಲ, ಆದರೂ ನಾನು ಹಾಗೆ ಒಂದೆರಡು ಸ್ಟೆಪ್ ಅವ್ರ ಜೊತೆಗೆ ಹಾಕಿದಷ್ಟೆ. ನಮ್ಮ ಪಾಪು ಬಂತು. ನಮ್ಮ ಪಾಪು ಈಗ ಅವನು ಒಂದೆರಡು ಸ್ಟೆಪ್ ಅವ್ರ ಆಂಟಿ ಜೊತೆಗೆ. ಹಾಗೆ ಒಬ್ಬೊಬ್ಬರೇ ಎತ್ಕೊಂಡು ಎತ್ಕೊಂಡು ಒಬ್ಬೊಬ್ಬರೇ ಒಂದೊಂದೆರಡು ಸ್ಟೆಪ್ ಹಾಕ್ಸೋದು ಹಾಗೆ ಮಾಡ್ತಾಯಿದ್ರು. ಚೆನ್ನಾಗಿ ಅವನು ಒಂಥರ ಜೋಶಾಗಿ ಚೆನ್ನಾಗಿದ್ದ. ಇವರೆಲ್ಲರು ಇಬ್ಬರು ಮಾವ ಸೊಸೆ, ಅವರಿಬ್ಬರು ಹಂಗೆ ಭಾರಿ ಜೋರಾಗಿ ಡ್ಯಾನ್ಸ್ ಮಾಡಿದರು, ಚೆನ್ನಾಗಿತ್ತು. ಹರ್ಷಿತಾ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿದ್ಲು, ಹೋಗಿ ಅಮ್ಮ ನಾನು ಮಲ್ಕೊಳ್ತೀನಿ ಅಂತ. ಅವಳಿಗೆ ನೆಕ್ಸ್ಟ್ ಡೇ ಎಕ್ಸಾಮ್ ಬೇರೆ ಇತ್ತು. ನಮ್ಮ ಮನೆಗೆ ಹೋಗಬೇಕು ಅಂತಂದಾಗಲೇ ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗ್ಬಿಟ್ಲು ಮನೆಗೆ. ಹೋಗಿ ಮಲ್ಕೊಬಿಟ್ಲು. ಒಂದೆರಡು ಹಾಡ್ಗೇನೋ ಡ್ಯಾನ್ಸ್ ಮಾಡಿದ್ಲು. ಮತ್ತು ಆ ಕಡೆ ನಮ್ಮ ಪಕ್ಕದ ಮನೆ ಏರಿಯಾ ಅದೆಲ್ಲ ಡ್ಯಾನ್ಸ್ ಆಡ್ತಾ ಬಂದರು. ಇನ್ನು ನಮ್ಮ ಮನೆ ಮುಂದೆ ಬಂದಮೇಲೆ ಕೀರ್ತಿನೂ ಬಂದು ಜಾಯ್ನ್ ಆದ್ಲು. ಇವು ಹಸ್ರು ಇವಾಗ ಟಾಪ್ ಹಾಕ್ಕೊಂಡಿರೋ ಈ ಹುಡುಗಿನೂ ತೊಗೊಂಡಿದ್ಲು ಸ್ಯಾರಿ, ಡ್ಯಾನ್ಸ್ ಆಡೋದಕ್ಕೆ ಚೆನ್ನಾಗಿರಲ್ಲ ಅಂತ ಚೇಂಜ್ ಮಾಡ್ಕೊಂಡು ಬಂದಳು. ನಾವು ಮಾತ್ರ ಹಾಗೆ ಡ್ಯಾನ್ಸ್ ಮಾಡಿಕೊಂಡೆ. ಸೀರೆ ಏನು ಲಾಸ್ಟ್ವರೆಗೂ ಚೇಂಜ್ ಮಾಡಲಿಲ್ಲ. ಲಾಸ್ಟ್ವರೆಗೂ ಎಲ್ಲ ಹೆಣ್ಮಕ್ಳು ಜೊತೆಗೆ ಎಲ್ಲರೂ ಇದ್ವಿ. ವಿಸರ್ಜನೆ ಮಾಡೋಕೆ ಹೋಗೋವರೆಗೂ ಎಲ್ಲರೂ ಇದ್ವಿ. ವಿಸರ್ಜನೆ ಮಾಡೋಕೆ ಯಾರೂ ಹೆಣ್ಮಕ್ಳೇನು ಹೋಗಲಿಲ್ಲ, ಎಲ್ಲ ಗಂಡು ಮಕ್ಕಳೇ ಹೋಗ್ಬಿಟ್ಟು ವಿಸರ್ಜನೆ ಮಾಡ್ಕೊಂಡು ಬಂದರು. ನಮಗೆ ಬಂದಿರೋ ಸ್ಟೆಪ್ಗಳು ನಾವು ಹಾಕ್ಕೊಂಡು ನಾವು ಡ್ಯಾನ್ಸ್ಗಳು ಮಾಡಿದ್ವಿ.
ಅವ್ರಂತಾರೆ ಇವ್ರಂತಾರೆ ಅಂತ ನಾವು ಹೀಗೆ ಇದ್ದರೆ ನಾವು ಒಳಗೆ ಇರಬೇಕಾಗುತ್ತೆ. ನಾವು ಅವ್ರು ಅನ್ನೋದು ಅವೆಲ್ಲ ನಾವು ತಲೆಗೆ ಹಾಕ್ಕೋಬಾರ್ದು. ಯಾರು ಏನಾದರೂ ಅಂದ್ಕೊಳ್ಳಿ, ನಾವು ಎಂಜಾಯ್ ಇರಬೇಕಾ ಎಂಜಾಯ್ ಅಷ್ಟೇ. ನನ್ನ ಪಾಲ್ಸಿ ಆ ಥರ. ಎಂಜಾಯ್ ಮಾಡಬೇಕಂದ್ರೆ ಎಂಜಾಯ್ ಮಾಡಬೇಕು, ದುಃಖ ಪಡಬೇಕಾದ್ರೆ ದುಃಖ ಪಡಬೇಕು, ಖುಷಿಯಾಗಿರ್ಬೇಕಾದ್ರೆ ಖುಷಿಯಾಗಿರಬೇಕು, ಅಷ್ಟೇ ಇರೋದು. ನಮ್ಮ ಮನೆಯವರು ಅಷ್ಟೇ, ಅವರು ಫ್ರೀಯಾಗಿ ಇದ್ಬಿಡು ನೀನು, ಏನೂ ಅದು ಟೆನ್ಷನೇ ತಗೋಬಾರ್ದು ಅಂತ ಅವರು ಸಪೋರ್ಟ್ ಮಾಡ್ತಾರೆ. ಅದರಿಂದ ನನಗೆ ಯಾವುದೇ ಟೆನ್ಷನ್ ತೊಗೊಳಕ್ಕೆ ಹೋಗಲ್ಲ. ಇವಾಗ ಇಷ್ಟು ಖುಷಿಯಾಗಿರ್ತೀನಂದರೆ ಅವರೇ ನನಗೆ ಸಪೋರ್ಟು. ಈ ಥರ ಏನು ಡ್ಯಾನ್ಸ್ ಮಾಡ್ತಾಯಿದ್ದೀನಿ, ಇದೆಲ್ಲ ಈ ಥರ ಇದ್ದೀನಿ ಅಂದ್ರೂ ಅವರು ನನಗೆ ಮಾಡು ಮಾಡು ಅಂತ ಇನ್ನೂ ಜೋಶ್ ಥಮ್ಸಪ್ ಕೊಡ್ತಾರೆ. ಅದರಿಂದ ನನಗೆ ಖುಷಿ. ಇಲ್ಲಾಂದರೆ ನಾನು ಈ ಥರ ಖುಷಿಯಾಗಿರೋಕ್ಕೂ ಆಗೋದಿಲ್ಲ, ಯೂಟ್ಯೂಬ್ ಮಾಡೋದಕ್ಕೂ ನನಗಾಗೋದಿಲ್ಲ. ಅವ್ರ ಸಪೋರ್ಟ್ ಇಲ್ಲದೆ ನಾನು ಯಾವುದೇ ಮಾಡೋದಕ್ಕೂ ಆಗೋದಿಲ್ಲ. ಅವ್ರ ಸಪೋರ್ಟಿಂದನೇ ನಾನು ಇದೆಲ್ಲ ಮಾಡ್ತಾಯಿರೋದು. ನೋಡಿ, ನಾವು ಒಂದು ಸ್ಟೆಪ್ ಹಾಕೋ ಅಷ್ಟರಲ್ಲೇ ಅವ್ರು ಎರಡು ಸ್ಟೆಪ್ ಹಾಕ್ತಾರೆ. ನಮ್ಗೆ ಆಗ್ತಾನೇ ಇಲ್ಲ, ಅಷ್ಟು ಜೋರಾಗಿ ಸ್ಟೆಪ್ ಹಾಕ್ತಾರೆ ಅವರಿಬ್ಬರು. ಅದರಲ್ಲೇ ನಾವು ಎರಡು ಸ್ಟೆಪ್ ಹಾಕ್ತಾಯಿದ್ದೀವಿ ಅಷ್ಟೇ. ನನ್ನ ಮಕ್ಕಳಾಗಲಿ ಅಷ್ಟೇ ನನಗೆ ಸಪೋರ್ಟ್ ಇರ್ತಾರೆ, ನನ್ನ ಮನೆಯವರಾಗಲಿ ಸಪೋರ್ಟು, ಹಾಗೆಯೇ ನಮ್ಮ ಮನೆಯಲ್ಲಿ ಎಲ್ಲರೂ ನನಗೆ ಸಪೋರ್ಟೇ ಇದ್ದಾರೆ. ಅದರಿಂದ ನಾನು ಸ್ವಲ್ಪ ಖುಷಿಯಾಗೇ ಇರ್ತೀನಿ ಯಾವಾಗೂ. ಅಲ್ಲಿ ನಮ್ಮ ಮನೆಯವರು ಲೈಟು ಬಿಡ್ತಾಯಿದ್ರು, ಅದರಿಂದ ನಾವು ಎಲ್ಲ ನಗ್ತಾಯಿದ್ವಿ. ಇನ್ನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹೇಗೆ ಅನ್ನಿಸ್ತಿದೆ ಈ ವಿಡಿಯೋ, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಹೇಗೆ ಅಂತ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಮುಂದೆ ವಿಡಿಯೋ ಎಲ್ಲ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೂ ಈ ಮೇಲೆ ಇಂಟ್ರೆಸ್ಟ್ ಆಗಿರುತ್ತೆ, ನೀವು ಸಪೋರ್ಟ್ ಮಾಡ್ದಂಗೆಲ್ಲ. ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಿಮ್ಮೂರಲ್ಲೆಲ್ಲ ಯಾವ ಥರ ಮಾಡ್ತಾರೆ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ ಅಂದ್ಕೊಳ್ತೀನಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends, take care, bye.